ಮಧ್ಯದಲ್ಲಿ ಮಾತ್ರ ಪೆಟ್ಟಿಗೆಗಳನ್ನು, ಮದ್ಯದ ಪೆಟ್ಟಿಗೆಗಳನ್ನು ಹಾಕಿದ್ದಾರೆ. ಮತ್ತು ಎರಡೂ ಸೈಡಿನಲ್ಲೂ, ಹಿಂಬದಿಯಲ್ಲೂ ಮತ್ತು ಮೇಲ್ಬದಿಯಲ್ಲೂ ಈ ಮಶ್ರೂಮ್ ಬೀಜಗಳಿರುವಂತಹ ಮಣ್ಣಿನ ಚೀಲಗಳನ್ನು ಹಾಕಿದ್ದಾರೆ. ಹಂಗಾಗ್ಬಿಟ್ಟು ಹೊರಗಡೆಯಿಂದ ಮಾಹಿತಿ ಇಲ್ಲ ಅಂದರೆ ಇದನ್ನು ಪ್ರಕರಣನ ಭೇದಿಸೋಕ್ಕೆ ಅಸಾಧ್ಯ ಅನ್ನೋ ಮಾತನ್ನು ಹೇಳ್ಬೋದು. ಜೊತೆಗೆ ಈ ಪ್ರಕರಣದಲ್ಲಿ ವಶಪಡಿಸಿಕೊಂಡಿರುವಂತಹ ಮದ್ಯದ ಮೌಲ್ಯ ಇಪ್ ಅಂದಾಜು ಇಪ್ಪತ್ತೈದು ಲಕ್ಷ ರೂಪಾಯಿಗಳು ಮತ್ತು ವಾಹನದ ಮೌಲ್ಯ ಮೂವತ್ತು ಲಕ್ಷ, ಒಟ್ಟಾರೆಯಾಗಿ ಐವತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಮದ್ಯ ಮತ್ತು ವಾಹನವನ್ನು ಇವತ್ತು ಜಪ್ತಿ ಮಾಡಿದ್ದೀವಿ, ಪ್ರಕರಣ ದಾಖಲಿಸಿದ್ದೀವಿ. ಸೊ ಈ ವಾಹನದ ವಿಶೇಷತೆ ಏನು ಅಂದರೆ, ಇದರಲ್ಲಿ ದೊರೆತಿರುವಂತಹ ಮದ್ಯ ಗೋವಾದಲ್ಲಿರುವಂತಹ ಯಾವ ಡಿಸ್ಟಿಲರಿ, ಅಧಿಕೃತ ಡಿಸ್ಟಿಲರಿಗಳಲ್ಲಿ ತಯಾರಾಗಿಲ್ಲ. ಇದು ನಕಲಿಯಾಗಿ ತಯಾರಾಗಿರುವಂತಹ ಮದ್ಯ. ಇದರಲ್ಲಿ ನಾವು ರಾಯಲ್ ಬ್ಲೂ ಅಂತ ಒಂದು ಮತ್ತು ಬ್ಲ್ಯಾಕ್ ಫಾಲ್ಕನ್ ಅಂತ ಹೇಳಿ ಇಲ್ಲಿವರೆಗೂ ನಮಗೆ ಮದ್ಯ ದೊರೆತಿದೆ. ಇದು ಪಿಗಾಟ್ ಚಾಂಪಿಯನ್ ಅಂಡ್ ಕಂಪನಿ ಅನ್ನುವಂಥ ಡಿಸ್ಟಿಲರಿಯಲ್ಲಿ ತಯಾರಾಗಿದೆ ಅನ್ನೋದನ್ನು ಪ್ರಿಂಟ್ ಮಾಡ್ಕೊಂಡು ಬಾಟ್ಲ್ ಮೇಲೆ ಬಂದಿದ್ದಾರೆ. ಆದರೆ ಈ ಪಿಗಾಟ್ ಕಂಪನಿ ಅಥವಾ ಡಿಸ್ಟಿಲರಿ ಅನ್ನೋವಂಥದ್ದು ಗೋವಾದಲ್ಲಿ ಯಾವ ಡಿಸ್ಟಿಲರಿ ಸಹ ಇಲ್ಲ ಅನ್ನೋದು ನಮಗೆ ಇಲ್ಲಿವರೆಗೂ ಬಂದಿರುವಂಥ ಮಾಹಿತಿ. ಹಂಗಾಗ್ಬಿಟ್ಟು ಇದನ್ನು ನಕಲಿಯಾಗಿ ತಯಾರಿಸ್ಬಿಟ್ಟು ಕಳಿಸ್ತಾ ಇದ್ರು. ಅತ್ಯಂತ ದೊಡ್ಡ ಪ್ರಮಾಣ ಇದು ಏಯ್ಟೀನ್ ವೀಲರ್ ಲಾರಿ ಆಗಿದೆ. ಅದ್ರ ಜೊತೆಗೆ ಇದರಲ್ಲಿ ಆರುನೂರಕ್ಕೂ ಹೆಚ್ಚು ಮದ್ಯದ ಪೆಟ್ಟಿಗೆಗಳನ್ನು ಹೊಂದಿ ಕಳ್ಳ ಸಾಗಾಣಿಕೆ ಮಾಡ್ತಾಯಿದ್ರು. ಈ ಕಳ್ಳ ಸಾಗಾಣಿಕೆಗೆ ಅವರು ಹುಡುಕಿಕೊಂಡಿರುವಂತಹ ಮಾರ್ಗ ಏನು ಅಂತಂದರೆ, ಇದರ ಮೇಲ್ಗಡೆ ಮಶ್ರೂಮ್ ಸೀಡ್ಸ್ ಇರುವಂತಹ ಮಣ್ಣಿನ ಚೀಲಗಳನ್ನು ಹಾಕಿಕೊಂಡು ಬರ್ತಾಯಿದ್ರು. ಒಂದು ವೇಳೆ ದಾರಿಯಲ್ಲಿ ಯಾವುದಾದ್ರೂ ಮದ್ಯದ ಬಾಟಲ್ಲು ಒಡೆದು ಅದರಿಂದ ಮದ್ಯ ಹೊರಗಡೆ ಬಂದರೆ ಅದು ಈ ಮಶ್ರೂಮ್ ಸೀಡ್ಸ್ ಇರುವಂತಹ ಮಣ್ಣು ಅಬ್ಸರ್ವ್ ಮಾಡಬೇಕು ಅನ್ನೋಂಥ ಉದ್ದೇಶ, ಜೊತೆಗೆ ಬೇರೆಯವರಿಗೆ ವಾಸನೆ ಗೊತ್ತಾಗಬಾರ್ದು ಅನ್ನುವಂಥ ಉದ್ದೇಶದಿಂದ ಇದನ್ನು ಕಳ್ಳ ಸಾಗಾಣಿಕೆ ಮಾಡ್ತಾಯಿದ್ರು. ಇದರಲ್ಲಿ ಅದಮ್ ಕುತುಬುದ್ದೀನ್ ಅನ್ನುವಂತಹ ಬಾಗಲಕೋಟೆ ಜಿಲ್ಲೆಯವರು ಮತ್ತು ಆಸಿಫ್ ರೆಹಮಾನ್ ಅನ್ನುವಂತಹ ಬಾಗಲಕೋಟೆ ಹಾಗೂ ಸವದತ್ತಿ ಜಿಲ್ಲೆಯ ತಾಲೂಕಿನವರು ಇಬ್ಬರೂ ಸಹ ಆರೋಪಿಗಳನ್ನು ನಾವು ಬಂಧಿಸಿದ್ದೀವಿ. ಹಂಗಾಗಿಬಿಟ್ಟು ಈ ಪ್ರಕರಣವನ್ನು ನಾವು ಕಾಕತಿ ಬಳಿ ದಾಖಲಿಸಿ ಪ್ರಕರಣವನ್ನು ಪತ್ತೆ ಹಚ್ಚಿದ್ದೀವಿ. ನಮ್ಮ ಈ ಪ್ರಕರಣವನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿರುವಂತಹ ನಮ್ಮ ತಂಡಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಎಲ್ಲಿ ಎಲ್ಲಿ ಹೋಗುತ್ತೆ ಸರ್?
ಎಲ್ಲಿ ಎಲ್ಲಿ ಎಲ್ಲಿ
ಎಲ್ಲಿ ಹೋಗ್ತದೆ ಸರ್ ಇದು?
ಅದೇ ಇದು ಎಲ್ಲಿಗೆ ಹೋಗ್ತಾ ಇತ್ತು ಅಂದರೆ ಹೊರ ರಾಜ್ಯಕ್ಕೆ ಹೋಗ್ತಾ ಇತ್ತು. ಅದಂಗಾಗ್ಬಿಟ್ಟು ನಮಗೆ ಈಗ ಆಲ್ರೆಡಿ ಈ ಆರೋಪಿಗಳ ಬಳಿ ಸಿಕ್ಕಿರುವಂತಹ ಮೊಬೈಲ್ಗಳ ಬಳಿ ಯಾವ ವ್ಯಕ್ತಿಗೆ ಇದು ಮದ್ಯ ಸರಬರಾಜು ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿ ಇದೆ. ಅದನ್ನು ತಮ್ಮ ಜೊತೆ ಹಂಚ್ಕೊಳಕ್ಕೆ ಇಷ್ಟಪಡಲ್ಲ ಅದನ್ನು, ಯಾಕಂದರೆ ಅವರನ್ನು ಬಂಧಿಸಬೇಕಾಗತ್ತೆ. ಆ ವ್ಯಕ್ತಿನ ನಾವು ಈ ಬಂಧಿಸುವಂತಹ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ತಾ ಇದ್ದೀವಿ.
ಸರ್ ಈಗ ಸರ್ ಸರ್ ಈಗ
ಅಂದ್ರೆ ಸಂ ಇಲ್ಲ ಇಲ್ಲ ಈ ಗಾಡಿ ಒಂದೇ ಹೋಗ್ತಾ ಇತ್ತು ಇವತ್ತು. ಬಟ್ ಈ ಗಾಡಿ ಹಿಂದೆ ಒಂದ್ಸರಿ ನಮ್ಮ ಕಣ್ ತಪ್ಪಿಸಿತ್ತು.
ಸರ್ ಈಗ ನೀವು
ಹಂಗಾಗ್ಬಿಟ್ಟು ಇದನ್ನು ಈ ಸರಿ ನಮ್ಮ ಸಿಬ್ಬಂದಿ ಪ್ರಕರಣವನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ.
ಸರ್ ಸರ್ ಈಗ ಕಾರ್ಯ ಕಾರ್ಯಾಚರಣೆಗಳಲ್ಲಿ ಕಾರ್ಯಾಚರಣೆಗಳಲ್ಲಿ ತಾವು ನಮ್ಮನ್ನು ಕರಿತಾ ಇದ್ದೀರಿ, ಆದರೆ ಮದ್ಯಗಳನ್ನ ಅಂದ್ರೆ ಅಂದ್ರೆ ನಾಶ ಮಾಡೋ ಸಂದರ್ಭದಲ್ಲಿ ಯಾರನ್ನು ಕರಿತಾ ಇಲ್ಲ ಅಂತ.
ಚೆಕ್ ಪೋಸ್ಟಲ್ಲಿ ಸಿಕ್ಕಿದೆನಾ ಸರ್? ಇಲ್ಲ, ಖಂಡಿತ. ಈಗ ಕಳೆದ ಕೆಲವು ದಿನಗಳಲ್ಲಿ ಮದ್ಯ ನಾಶ ಮಾಡುವ ಪ್ರಕ್ರಿಯೆಯಲ್ಲಿ ಎಲ್ಲರನ್ನೂ ಕರೆದಿದ್ವಿ, ದಿನಪತ್ರಿಕೆಗಳಲ್ಲೂ ಸಹ ಬಂದಿತ್ತು. ಮತ್ತು ನಿಮಗೇನಾದರೂ ಮಾಹಿತಿ ಗೊತ್ತಾಗಿಲ್ಲ ಅಂದರೆ ಕಂಪಲ್ಸರಿ ನಿಮ್ಮೆಲ್ಲ ಟೀಮ್ಗೂ ಈ ಮಾಹಿತಿ ಕೊಡ್ತೇವೆ.
ಸರ್ ಈಗ ಕೋಟಿಗಟ್ಟಲೆ ನೀವು ಮದ್ಯ ಹಿಡಿತಾ ಇದ್ದೀರಿ, ಆದರೆ ಲಕ್ಷಗಟ್ಟಲೆ ಅದನ್ನ ನಾಶ ಮಾಡ್ತಾ ಇದ್ದೀರಿ, ಏನು ಸೋರಿಕೆ ಆಗ್ತಿದೆ?
ಇಲ್ಲ, ಈಗ ಇತ್ತೀಚೆಗೆ ಪ್ರಕರಣ ಭೇದಿಸಿರುವಂಥ ಮೂರು ಲಾರಿಗಳ ತನಿಖೆ ಇರೋದ್ರಿಂದ ಇನ್ನೂ ಮದ್ಯ ನಾಶಪಡಿಸುವಂಥ ಪ್ರಕ್ರಿಯೆ ಕೈಗೊಂಡಿಲ್ಲ.
ಎಲ್ಲದೂ ಮಧ್ಯೆ ಹಂಗೆ ಗೋಡನ್ನಲ್ಲೇ ಇದೆ.
ಬಟ್ ಸಾರ್ವಜನಿಕವಾಗಿ ಇದು ಅನುಮಾನಕ್ಕೆ ಕಾರಣವಾಗಿದೆ ನಿಮ್ಮಲ್ಲಿ.
ಅದನ್ನು ಇಲ್ಲ ಇಲ್ಲ ಖಂಡಿತ. ಕಾರಣ ಏನು ಅಂತಂದರೆ, ಇದನ್ನು ನೋಡಿ, ಈ ಬ್ರ್ಯಾಂಡು ನೀವು ಆ ಥರ ಅನುಮಾನ ಬರ್ಬೇಕಂದ್ರೆ ಎಲ್ಲೂ ಸಹ ಹೊರಗಡೆ ನಮ್ಮಲ್ಲಿ ಸೀಸ್ ಆಗಿರೋಂಥ ಬ್ರ್ಯಾಂಡು ಎಲ್ಲೂ ಸಿಗೋಕ್ಕೆ ಸಾಧ್ಯ ಇಲ್ಲ.
ಸರ್, ಎಷ್ಟು
ಇಲ್ಲ ಇಲ್ಲ ಇಲ್ಲ, ಆ ಥರ ಅಲ್ಲ, ಇಲ್ಲಿವರೆಗೂ ಅಲ್ಲ. ಅದು ಕಳೆದ ಚುನಾವಣೆ ಸಂದರ್ಭದಲ್ಲಿ ವಶಪಡಿಸಿಕೊಂಡಂಥ ಮದ್ಯವನ್ನು ಮಾತ್ರ ನಾಶಪಡಿಸಿದ್ದೀವಿ. ಈಗ ಉಳಿದಿರುವಂಥ ಮದ್ಯನ ನಮ್ಮ ಅಬಕಾರಿ ಉಪಾಯುಕ್ತರು ರಜೆಯಲ್ಲಿರೋದ್ರಿಂದ ನಾಶಪಡಿಸುವಂಥ ಪ್ರಕ್ರಿಯೆಯನ್ನು ಕೈಗೊಂಡಿಲ್ಲ. ಈ ನಾಶಪಡಿಸುವಂಥ ಪ್ರಕ್ರಿಯೆಯನ್ನು ಕಡ್ಡಾಯವಾಗಿ ನಿಮ್ಮ ಸಮ್ಮುಖದಲ್ಲೇ ಮಾಡೋಕ್ಕೆ ನಿರ್ದೇಶನ ಕೊಟ್ಟಿದ್ದೇವೆ.
ಸರ್, ಈಗ ಗೋವಾದಿಂದ ಬ ಸರ್ ಗೋವಾದಿಂದ ಬರುತ್ತಿರುವಂತಹ ಏನು ಮದ್ಯ ಇದೆ ಅಲ್ಲ ಸರ್, ಪ್ರತಿ ಸಲ ಹಿಡಿತಾ ಇದ್ದಾರೆ ಸರ್.
ಸರ್, ಈ ನಕಲಿ ಮದ್ಯ ಎಷ್ಟಿದೆ ಸರ್? ಎಷ್ಟಾಗುತ್ತೆ ಸರ್ ಅದು? ಎಷ್ಟು ಎಷ್ಟು?
ಇದು ಆರನೇ ಇದು ಕಳ್ಳ ಸಾಗಾಣಿಕೆ ಸರ್. ಬಟ್ ಇದು ಮುಂದಿನ ತನಿಖೆ ಏನಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ.
ನಕಲಿ ನಕಲಿ.
ಹಾಂ, ಇಲ್ಲಿ ಏನ ಇಲ್ಲಿ ನೋಡಿ, ಅಲ್ಲ ಅಲ್ಲ, ಇದರ ಹಿಂದಿನ ರೂವಾರಿ ಯಾರು ಅಂತ ಈಗ ಪ್ರಕರಣದಲ್ಲಿ ಈ ಪ್ರಕರಣದಲ್ಲಿ ಗೊತ್ತಾಗಿದೆ.
ಮೊನ್ನೆನೂ ಹೇಳಿದ್ರಿ ಅದರ ಹಿಂದಿನ ರೂವಾರಿ ಯಾರು,
ಕಾರಣ ಇಷ್ಟೇ, ಇದು ಅಲ್ಲಿ ಅಧಿಕೃತವಾದಂಥ ಡಿಸ್ಟಿಲರಿ ಇಲ್ಲ, ಅಲ್ಲಿ ಅನಧಿಕೃತವಾಗಿ ತಯಾರು ಮಾಡಿರುವಂಥ ವ್ಯಕ್ತಿ ಹೆಸರು ಗೊತ್ತಾಗಿದೆ. ಆ ವ್ಯಕ್ತಿನ ಈ ಪ್ರಕರಣದಲ್ಲಿ ಬಂಧಿಸ್ತೀವಿ.
ಬಟ್ ಅಧಿಕೃತವಾಗಿ ಹಿಡಿದಿರುವಂತ ಅದರ ರೂವಾರಿಗಳು ಯಾರು ಅಂತ ಪತ್ತೆ ಆಯ್ತಾ?
ಅದರಲ್ಲಿ ಏನಾಗಿದೆ ಅಂದರೆ, ಅಧಿಕೃತವಾಗಿ ಬರುವಂಥ ಮದ್ಯ ಅಲ್ಲಿ ಡಿಸ್ಟಿಲರಿಯಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಲು ಅನುಮತಿ ಇದೆ, ಮತ್ತು ಅಲ್ಲಿ ಲೋಕಲಲ್ಲಿ ಅವ್ರು ಮಾರಾಟ ಮಾಡೋಕ್ಕೂ ಅನುಮತಿ ಇದೆ. ಹಂಗಾಗಿಬಿಟ್ಟು ಲೋಕಲ್ ಅವ್ರನ್ನ ಸಾಗಾಟ ಮಾಡ್ತಾ ಇರೋರು ಯಾರು ಅನ್ನೋರನ್ನು ಬಂಧಿಸಿದ್ದೀವಿ.
ಬಟ್ ಸಾಗಾಟ ಮಾಡ್ತಿರೋರು ಯಾರು, ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದು.
ಸರ್, ಈಗ ಮೂರ್ನಾಲ್ಕು ಲಾರಿ ಹಿಡಿದಿದ್ದೀರಿ, ಎಲ್ಲಾರ್ದು ರೂವಾರಿ ಒಬ್ಬನೇನಾ ಬೇರೆ ಬೇರೆ ಇದಾವ ಜಾಲಗಳು?
ಇಲ್ಲ ಇಲ್ಲ, ಜಾಲಗಳು ಡಿಫ್ರೆಂಟ್ ಆಗಿದ್ದಾವೆ, ಒಂದು ಎರಡು ಜಾಲ ಇದ್ದಾವೆ. ಹಂಗಾಗಿಬಿಟ್ಟು ತಯಾ ಸಾಗಾಣಿಕೆ ಮಾಡುವಂತಹವು ಒಂದು ಎರಡು ಮೂರು ಜಾಲ ಇದ್ದವು. ಆ ಎರಡು ಮೂರು ಜಾಲಕ್ಕೂ ಬಲೆ ಬೀಸಿದ್ದೀವಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಜಾಲದ್ದನ್ನು ಸಹ ಪತ್ತೆ ಹಚ್ಚಿದ್ದೀವಿ.
ಸರ್, ಈ ನಕಲಿ ಮಾಲ್ ಎಷ್ಟಾಗ್ಬೋದು? ಎಷ್ಟು ಎಷ್ಟಾಗ್ಬೋದು ಸರ್?